Welcome to Santosh Shikshana YouTube channel. ಆತ್ಮೀಯ ವೃತ್ತಿ ಬಾಂಧವರಿಗೆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮಾನ್ಯ ಪ್ರಧಾನಮಂತ್ರಿಯವರು ದೆಹಲಿಯ ಟಾಲ್ಕಟೋರಾ ಮೈದಾನದಲ್ಲಿ Pariksha pe charcha 2024 ಸಂವಾದ ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ. ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ 6ರಿಂದ 12ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳು, ಶಿಕ್ಷಕರು ಹಾಗೂ ಪೋಷಕರು ನಿಮ್ಮ ಒಂದು ಆಯ್ಕೆಯ ಪ್ರಶ್ನೆಯನ್ನು ಕೇಳಬಹುದಾಗಿದೆ. ಪರೀಕ್ಷೆಯಲ್ಲಿ ಒತ್ತಡವನ್ನು ಹೇಗೆ ನಿವಾರಿಸಬೇಕು ಎಂಬ ನಮ್ಮ ಸಮಸ್ಯೆಗಳಿಗೆ ಪ್ರಧಾನಮಂತ್ರಿಯವರು ಸ್ಪಂದಿಸಲಿದ್ದಾರೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಭಾಗವಹಿಸಬೇಕು ಎನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಾವು ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮೊದಲು ಇನೋವೇಟ್ ಇಂಡಿಯಾ ಎಂಬ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಿ ರಿಜಿಸ್ಟರ್ ಮಾಡಿಕೊಳ್ಳಬೇಕು ಹಾಗೂ ಅಲ್ಲಿ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಿಸಿ ನಮ್ಮ ಒಂದು ಆಯ್ಕೆಯ ಪ್ರಶ್ನೆಯನ್ನು ಆನ್ಲೈನ್ನಲ್ಲಿ ರಿಜಿಸ್ಟರ್ ಮಾಡಬೇಕು. ಯಾವ ರೀತಿ ರಿಜಿಸ್ಟರ್ ಮಾಡಬೇಕು ಎನ್ನುವುದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಯಾವುದಾದರೊಂದು ಬ್ರೌಸರನ್ನು ಓಪನ್ ಮಾಡಿ, ಸರ್ಚ್ ಬಾರ್ನಲ್ಲಿ ಇನೋವೇಟ್ ಇಂಡಿಯಾ ಅಂತ ಟೈಪ್ ಮಾಡಿ. innovateindia.mygov.in ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇನೋವೇಟ್ ಇಂಡಿಯಾ ವೆಬ್ಸೈಟ್ ಓಪನ್ ಆಗುತ್ತದೆ. ಲೇಟೆಸ್ಟ್ ಇನೋವೇಟಿವ್ಸ್ ಕೆಳಗಡೆ Pariksha pe charcha 2024 ಈ ಒಂದು ಪಾರ್ಟಿಸಿಪೇಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ Pariksha pe charcha 2024 login page open ಆಗುತ್ತದೆ. ಇಲ್ಲಿ participate now, about PPC 2024 and rewards, important dates. Pariksha pe Charcha ಸ್ಪರ್ಧೆ 2024ಕ್ಕೆ ಸ್ವಾಗತ. ಪರೀಕ್ಷೆಯ ಒತ್ತಡವನ್ನು ಬಿಟ್ಟು ನಿಮ್ಮ ಕೈಲಾದದ್ದನ್ನು ಮಾಡಲು ಸ್ಫೂರ್ತಿ ಪಡೆಯುವ ಸಮಯ ಇದು. ಭಾರತದ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕಾಯುತ್ತಿರುವ ಸಂವಾದ ಇಲ್ಲಿದೆ. ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೊಂದಿಗೆ ಪರೀಕ್ಷಾ ಪೇ ಚರ್ಚಾದಲ್ಲಿ ನಾವು ಭಾಗವಹಿಸಬಹುದಾಗಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪೋಷಕರು ಮತ್ತು ಶಿಕ್ಷಕರೊಂದಿಗೆ ಸಂವಾದ ನಡೆಸುತ್ತಾರೆ. ಅವರ ಎಲ್ಲ ಕನಸುಗಳು ಹಾಗೂ ಗುರಿಗಳನ್ನು ಸಾಧಿಸಲು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಮತ್ತು ಅವರನ್ನು ಸಕ್ರಿಯಗೊಳಿಸಲು ಸಹಾಯ ಮಾಡುತ್ತಾರೆ. ಹಾಗಾದರೆ ಪರೀಕ್ಷಾ ಪೇ ಚರ್ಚಾದ 7ನೇ ಆವೃತ್ತಿಯಲ್ಲಿ ಭಾಗವಹಿಸಲು ನಿಮಗೆ, ಅಂದರೆ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಹೇಗೆ ಅವಕಾಶ ಸಿಗುತ್ತದೆ ಎಂಬುದನ್ನು ನಾವು ಇಲ್ಲಿ ನೋಡೋಣ. Pariksha pe charcha 2024ರ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪಾರ್ಟಿಸಿಪೇಟ್ now ಮೇಲೆ ಕ್ಲಿಕ್ ಮಾಡಿ. ಪಾರ್ಟಿಸಿಪೇಟ್ now ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ 4 ಆಪ್ಷನ್ಗಳು ಕಾಣಿಸುತ್ತವೆ. ಸ್ಟೂಡೆಂಟ್ ಸೆಲ್ಫ್ ಪಾರ್ಟಿಸಿಪೇಷನ್ ಅಂದರೆ ಮಕ್ಕಳು ತಮ್ಮ ಮೊಬೈಲ್ನಿಂದ ಲಾಗಿನ್ ಆಗಿ ಸಬ್ಮಿಟ್ ಮಾಡಬಹುದು. Student participation through teacher login ಅಂದರೆ ಮಕ್ಕಳು ತಮ್ಮ ಟೀಚರ್ ಮೊಬೈಲ್ನಿಂದ ಲಾಗಿನ್ ಆಗಿ ತಮ್ಮ ಆಯ್ಕೆಯ ಪ್ರಶ್ನೆಯನ್ನು ಎಂಟರ್ ಮಾಡಬಹುದು.
ಆ್ಯಸ್ ಅ ಟೀಚರಾಗಿ ನಾವು ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಹಾಗೂ ಆ್ಯಸ್ ಅ ಪೇರೆಂಟಾಗಿ ನಾವು ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಉದಾಹರಣೆಗಾಗಿ student participation through teacher login ಮೇಲೆ ಕ್ಲಿಕ್ ಮಾಡಲು ನಾವು ಲಾಗಿನ್ ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ನೀವೇನಾದರೂ ಮೊದಲ ಬಾರಿ ಇನೋವೇಟ್ ಇಂಡಿಯಾಗೆ ಲಾಗಿನ್ ಆಗುತ್ತಿದ್ದರೆ ಫಾರ್ಗೆಟ್ your password ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ರಿಜಿಸ್ಟರ್ now ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ರಿಯೇಟ್ MyGov account ಅಂತ ಕೇಳುತ್ತದೆ. Register with an email ID or mobile number, full name, email, country, mobile number, date of birth, select gender ಇವುಗಳನ್ನು ಎಂಟರ್ ಮಾಡಿ ಕ್ರಿಯೇಟ್ ನ್ಯೂ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು MyGov ಅಕೌಂಟನ್ನು ಕ್ರಿಯೇಟ್ ಮಾಡಿದಂತೆ ಆಗುತ್ತದೆ. ನೀವು ಆಲ್ರೆಡಿ ಅಕೌಂಟ್ ಹೊಂದಿದ್ದರೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗುತ್ತದೆ. ಇಲ್ಲಿ ನಾವು ಮೊಬೈಲ್ ನಂಬರನ್ನು ಹಾಕಿ ಲಾಗಿನ್ ವಿತ್ OTP ಮೇಲೆ ಕ್ಲಿಕ್ ಮಾಡಬೇಕು. ಮೊಬೈಲ್ಗೆ ಬಂದಿರುವ OTPಯನ್ನು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ನಲ್ಲಿ participate as student through teacher page open ಆಗುತ್ತದೆ. ಇಲ್ಲಿ ನಾವು ಸ್ಟೂಡೆಂಟ್ ಡೀಟೇಲ್ಸನ್ನು ಎಂಟರ್ ಮಾಡಬೇಕು. Student name, email ID, mobile number, gender, date of birth, class, parents name. ಕೆಳಗಡೆ ಸ್ಕೂಲ್ ಡೀಟೇಲ್ಸನ್ನು ಕೂಡ ನಾವು ಎಂಟರ್ ಮಾಡಬೇಕು. School name, board, country, state, district ಮತ್ತು ಪಿನ್ ಕೋಡ್. ನಂತರ ಆ್ಯಕ್ಟಿವಿಟಿಯಲ್ಲಿ ಕೇಳಲಾಗುವ ಬಹು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನಂತರ question to PM, submit a question of your choice related to dealing with examination stress that you will like to ask the Prime Minister in not more than 500 characters. ಅಂದರೆ 500 ಪದಗಳಿಗೆ ಮೀರದಂತೆ ನಾವು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಪರೀಕ್ಷೆಯಲ್ಲಿ ಒತ್ತಡವನ್ನು ನಿವಾರಿಸಲು ನಮಗೆ ಸಮಸ್ಯೆ ಇರುವಂತಹ ಪ್ರಶ್ನೆಯನ್ನು ಕೇಳಲು ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಇದೆ. ಆ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಯನ್ನು ಟೈಪ್ ಮಾಡಿ. ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಡೌನ್ಲೋಡ್ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿ ಭಾಗವಹಿಸುವಿಕೆಯ ಪ್ರಮಾಣ ಪತ್ರವನ್ನು ನಾವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇದೇ ರೀತಿಯಾಗಿ ಆ್ಯಸ್ ಅ ಟೀಚರಾಗಿ ಭಾಗವಹಿಸಲು ಲೆಫ್ಟ್ ಸೈಡ್ ಇರ್ತಕ್ಕಂಥ ಟೀಚರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಸ್ ಅ ಪೇರೆಂಟಾಗಿ ಭಾಗವಹಿಸಲು ರೈಟ್ ಸೈಡ್ ಇರ್ತಕ್ಕಂಥ ಪೇರೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಾವು ಮಾನ್ಯ ಪ್ರಧಾನಮಂತ್ರಿಯವರ Pariksha pe charcha 2024 ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ರೀತಿಯಾಗಿ ನಾವು ಪಾರ್ಟಿಸಿಪೇಟನ್ನು ಮಾಡಬೇಕು ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.